ಒಂದು ಹೆಂಗಸಿಗೆ ಉಂಟಲ್ಲ, ಗಂಡ ಅಂತ ಹೇಳುವ ವ್ಯಕ್ತಿ ಉಂಟಲ್ಲ, ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳುವ ನಿಮಗೆ ಗೊತ್ತಿರಲಿಕ್ಕಿಲ್ಲ, ನನಗೆ ಗೊತ್ತು ಎಷ್ಟು ಇಂಪಾರ್ಟೆಂಟ್ ಅಂತ. ಹಾಗಾಗಿ ಇನ್ನು ಮುಂದೆ ಅಂತ ಮಾತು ನಿಮ್ಮ ಬಾಯಿಂದ ಬರಬಾರ್ದು ಯಾವತ್ತು. ಹಾಯ್ ಎಲ್ರಿಗೂ, ಈ ವರ್ಷದ ನನ್ನ ಕೊನೆಯ ವ್ಲಾಗ್. ಕೊನೆಯ ವ್ಲಾಗ್. ನಾನು ಈ ವರ್ಷದಲ್ಲಿ ಸ್ಟಾರ್ಟಿಂಗಿಂದ ಲಾಸ್ಟಿನವರೆಗೆ ನನ್ನ ಲೈಫಲ್ಲಿ ಆದ ಸಿಹಿ ಮತ್ತು ಕಹಿ ಘಟನೆಯನ್ನು ಒಮ್ಮೆ ನೆನಪಿಸುವಂತ ನನಗೆ ಕೂಡ ಆಯಿತು ವ್ಲಾಗ್ ಮುಖಾಂತರ. ಹಾಗೆ ನಾನು ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೆ ಕೂಡ ಜನವರಿ ಬರುವಾಗ ಏನೋ ಒಂದು ಉತ್ಸಾಹ ಅಲ್ಲ, ಜನವರಿ ತಿಂಗಳು ಅಂತ ಹೇಳುವಾಗ ಹೊಸ ವರ್ಷ ಬಂತು, ಹೊಸ ವರ್ಷ ಬಂತು ಅಂತ. ಹಾಗೆ ನಾನು ಕೂಡ ಹಾಗೆ ಇದ್ದೆ ಹೊಸ ವರ್ಷ ಬರುವಾಗ. ಆದರೆ ಹೊಸ ವರ್ಷವೇ ಏನಾಯಿತು ಅಂತ ಹೇಳಿದರೆ, ನನ್ನ ಅಪ್ಪನಿಗೆ ಹುಷಾರಿಲ್ಲದಾಯಿತು. ಹುಷಾರಿಲ್ಲದಾಗೆ ಅಡ್ಮಿಟ್ ಆದರು. ಈ ಕಥೆಯೆಲ್ಲ ಎಲ್ಲರಿಗೆ ಕೂಡ ಗೊತ್ತಿರ್ಬೋದು, ನನ್ನ ವಿಡಿಯೋಸಲ್ಲಿ ನಾನು ಶೇರ್ ಮಾಡಿದ್ದೇನೆ. ಹಾಗೆ ಆ ಒಂದು ಜನವರಿ ತಿಂಗಳುಂಟಲ್ಲ, ನನಗೆ ತುಂಬ ಕಷ್ಟದ ತಿಂಗಳು ಅಂತ ಹೇಳ್ಬೋದು. ತುಂಬ ಒಂಥರ ಮನಸ್ಸಿಗೆ ದುಃಖ ಆದ ತಿಂಗಳು. ನಾನು ತುಂಬ ಹೇಳಿದರೆ ತುಂಬ ಸ್ಲಿಮ್ ಆಗಿ ಹೋದೆ ಆ ಒಂದು ಜನವರಿಯಲ್ಲಿ. ಇಲ್ಲದಿದ್ದರೆ ನಾನು ಸ್ಲಿಮ್, ಮತ್ತೆ ಕೂಡ ಸ್ಲಿಮ್ ಆಗಿ ಹೋದೆ ಟೆನ್ಷನಲ್ಲಿ. ಹಾಗೆ ಅದೆಲ್ಲ ಆಯಿತು. ಲಾಸ್ಟ್ ಲಾಸ್ಟ್ ಅಪ್ಪ ರಿಕವರ್ ಆಗ್ತಾ ಬಂದರು. ಈ ಲಾಸ್ಟ್ ಜನವರಿ ಲಾಸ್ಟ್ ಆಗುವಾಗ ಏನಾಯಿತು ಅಂತ ಹೇಳಿದರೆ, ಜನವರಿ ಲಾಸ್ಟಿಗೆ ಅಂತ ಅಂದ್ಕೊಂಡಿದ್ದೇನೆ, ನನ್ನ ಗಂಡ ಹೊಸದಾಗಿ ಕ್ರೈನ್ ತೆಗಿತಾರೆ. ಅದು ನನಗೆ ಖುಷಿಯ ವಿಷಯ ಅಂತ ಹೇಳ್ಬೋದು ಈ ವರ್ಷದಲ್ಲಿ ಆದದ್ದು. ಅವರ ತುಂಬ ವರ್ಷದ ಕನಸು ಸ್ವಂತವಾಗಿ ಕ್ರೈನ್ ಇರಬೇಕು ಅಂತ, ಆ ಆಸೆ ನನಸಾಯಿತು ಈ ವರ್ಷ. ಅದೆಲ್ಲ ಆಯಿತು. ಮತ್ತು ಹೀಗೆ ಜೀವನ ಹೀಗೆ ಹೋಗ್ತಾ ಇತ್ತು, ಸಂತೋಷ ದುಃಖ ಹಾಗೆ ಹೀಗೆ ಅಂತ. ಅದೇ ಕೆಲವೊಂದು ವಿಷಯಗಳಲ್ಲಿ ಈ ವರ್ಷ ನನಗೆ ಬೇಸರ ಆದಂಥ ಕೆಲವೊಂದು ವಿಷಯಗಳು ಕೂಡ ನನ್ನ ಲೈಫಲ್ಲಿ ನಡೆದಿದೆ. ಯಾರೋ ಒಬ್ಬರು ನನಗೆ ಹೇಳ್ತಾರೆ ಯಾವುದೋ ಒಂದು ವಿಷಯಕ್ಕೆ, ಯಾರು ಯಾವಾಗ ಯಾಕೆ ಹೇಳಿದ್ದು ಅಂತ ನನಗೆ ಇವಾಗ ನಾನು ಹೇಳೋದಿಲ್ಲ. ಏನು ನಿನ್ನ ಗಂಡ ಸತ್ತ ನಂತರ ಅಂತ ಒಂದು ಮಾತು ಬರ್ತದೆ. ಅದು ನನಗೆ ನನ್ನ ಲೈಫಲ್ಲಿ ಮರೀಲಿಕ್ಕಾಗದಂತಹ ಒಂದು ಏನು ಹೇಳೋದು ದಿವಸ ಅಂತ ಹೇಳ್ಬೋದು. ಆ ಒಂದು ಮಾತು ನನ್ನ ಮನಸ್ಸಿಗೆ ತುಂಬ ಹರ್ಟ್ ಆಗಿದೆ. ಆ ಒಂದು ಮಾತಿನಿಂದ ತುಂಬ ದಿವಸ ಆ ಒಂದು ಬೇಸರ ನನ್ನ ಮನಸ್ಸಲ್ಲೇ ಇತ್ತು. ಈ ರೀತಿ ಹೇಳಿದ್ರಲ್ಲ ಒಂದು ವ್ಯಕ್ತಿ, ಆ ವ್ಯಕ್ತಿಯಿಂದ ಯಾಕೆ ಅಷ್ಟು ಬೇಸರ ಆಯಿತು ಅಂತ ಕೂಡ ನಾನು ಹೇಳ್ತೇನೆ. ಒಂದು ಮದುವೆಯಾದ ಹೆಣ್ಣಿಗುಂಟಲ್ಲ, ಗಂಡ ಅಂತ ಹೇಳುವ ವ್ಯಕ್ತಿ ಉಂಟಲ್ಲ, ಎಷ್ಟು ಮುಖ್ಯ ಅಂತ ಅದು ಮದುವೆಯಾದ ಹೆಂಗಸರಿಗೆ ಮಾತ್ರ ಗೊತ್ತಲ್ವಾ. ಈ ತಾಳಿ ಇದು ಶೋಕಿಗೋಸ್ಕರ ಹಾಕುದಲ್ಲ ನಾನು, ಅದು ಪ್ರತಿಯೊಂದು ಹೆಂಗಸರು ಹಾಗೆ ಶೋಕಿಗೋಸ್ಕರ ಇದನ್ನು ಹಾಕ್ತಾ ಇಲ್ಲ. ಇದು ಸೆಕ್ಯೂರಿಟಿ ಅಂತ ಹೇಳ್ಬೋದು. ನಮ್ಮ ಜೊತೆ ಒಬ್ರು ಇದ್ದಾರೆ ಅಂತ ಹೇಳುವ ಅದರ ಸಂಕೇತ ಕೂಡ ಆಗಿರ್ಬೋದು, ಎಲ್ಲದರ ಸಂಕೇತ ಇದು. ಅದನ್ನು ಒಂದು ಕೇವಲವಾಗಿ ಮಾತಾಡಿದ್ರು ಒಂದು ವ್ಯಕ್ತಿ ನನಗೆ. ಅದು ತುಂಬ ಹೇಳಿದರೆ ತುಂಬ ಹರ್ಟ್ ಆಗಿದೆ ನನಗೆ ಮನಸ್ಸಿಗೆ. ಯಾವತ್ತೂ ಆ ಮಾತು ಯಾರಿಗೆ ಕೂಡ ಆಡಲಿಕ್ಕೆ ಹೋಗಬೇಡಿ ಇನ್ನು. ಯಾಕೆಂತ ಹೇಳಿದ್ರೆ, ಒಂದು ಚಿಕ್ಕ ಒಂದು ಎಕ್ಸಾಂಪಲ್ ನಾನು ಹೇಳ್ತೇನೆ ಅದಕ್ಕೋಸ್ಕರ. ನನ್ನ ಅಪ್ಪ ಸಾಧಾರಣ 6-7 ವರ್ಷ, ಅದೇ ಹೇಳಲ್ಲ, 7 ವರ್ಷ ಆಯಿತು, ಹಾಗೆ ಹೋಯಿತು. ಸೀರಿಯಸ್ ಸ್ಟೇಜಲ್ಲಿದ್ದರು, ವೆಂಟಿಲೇಟ್ರಲ್ಲಿ ಮಲಗಿದ್ರು. ಒಂದು ತಿಂಗಳು ನನ್ನ ಅಪ್ಪ ವೆಂಟಿಲೇಟ್ರಲ್ಲಿ ಮಲಗಿದ್ರು. ನನ್ನ ಅಮ್ಮ ICUನ ಹೊರಗಡೆ ಮಲಗುತ್ತಾ ಇದ್ರು, ಚಾಪೆ ಕೂಡ ಹಾಸದೆ ಮಲಗುತ್ತಾ ಇದ್ರು ಗಂಡನಿಗೋಸ್ಕರ. ನಮ್ಮ ಅಪ್ಪನನ್ನು ಏನು ಹೇಳೋದು ನೋಡ್ತಾ ಇದ್ದ ಡಾಕ್ಟ್ರು ಕೂಡ ಹೇಳಿದರು, ಇನ್ನೂ ಒಂದೇ ಪರ್ಸಂಟೇಜು ನಮಗೆ ಹೋಪ್ ಇರೋದು. ನಿಮ್ಮ ಯಾರು ಅಮ್ಮನ ಹತ್ರ ಹೇಳ್ತಾರೆ, ಗಂಡನ ಮೇಲೆ ಒಂದೇ ಪರ್ಸೆಂಟೇಜ್ ಹೋಪ್ ಇರೋದು, ಏನು ಮಾಡಬೇಕು, ವೆಂಟಿಲೇಟರ್ ತೆಗಿಬೇಕಾ ಅಲ್ವಾ, ಹಾಗೆ ಇರಲಿ ಅಂತ. ಯಾಕೆಂತ ಹೇಳಿದರೆ ಹಾಗೆ ಇಟ್ಟರೆ ಇಷ್ಟು ಏನು ಹೇಳೋದು, ಒಂದೊಂದು ದಿವಸಕ್ಕೆ ಅಷ್ಟಷ್ಟು ಬಿಲ್ ಬರ್ತಾ ಇತ್ತು ನಮಗೆ, 30,000 20,000 ಅಂತ. ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಆ ಒಂದು ಬಿಲ್ ಏನು ಹೇಳೋದು, ತೆಗೆಯುವ ಕೆಪಾಸಿಟಿ ಇಲ್ಲ ಅಲ್ವಾ. ಆದರೆ ನಾವು ಆ ಟೈಮಲ್ಲಿ ನಾನು ಕೂಡ ಹೇಳಿದ್ದೇನೆ, ಇವತ್ತು ನಾನು ಹೇಳ್ತಾ ಇದ್ದೇನೆ, ನಾನು ಒಂದು ಮಗಳಾಗಿ ಹೇಳಿದ್ದೇನೆ, ತೆಗೆದು ಬಿಡಿ ವೆಂಟಿಲೇಟರ್. ಯಾಕೆಂತ ಹೇಳಿದರೆ ಹೇಳುವಾಗ ಬೇಸರ ಆಗ್ತದೆ ನನಗೆ. ಯಾಕೆ ಗೊತ್ತುಂಟ ನಾನು ಹಾಗೆ ಹೇಳಿದ್ದು, ನನ್ನ ಅಮ್ಮನ ಕಷ್ಟ ನೋಡ್ಲಿಕ್ಕಾಗದೆ ಹೇಳಿದೆ. ಯಾಕೆಂತ ಹೇಳಿದ್ರೆ ಅಮ್ಮ ನೋಡುವಷ್ಟು ನೋಡಿದ್ದಾರೆ, ಒಬ್ಬರೇ ನಿಂತು ನೋಡಿದ್ದಾರೆ ಹಾಸ್ಪಿಟ್ಲಲ್ಲಿ. ಎಷ್ಟೋ ಜನರು ನಮಗೆ ಹಣದಿಂದ ತುಂಬ ಜನರು ಸಹಾಯ ಮಾಡಿದ್ದಾರೆ. ಆದರೆ ನಾವು ಕೂಡ ಆ ಟೈಮಲ್ಲಿ ಹೋಗಿ ಹಾಸ್ಪಿಟ್ಲಲ್ಲಿ ನಿಲ್ಲಲಿಕ್ಕೆ ಆಗಲಿಲ್ಲ. ನನಗೆ ಕೂಡ ಚಿಕ್ಕ ಮಗು ಇತ್ತು ಆವಾಗ. ಎಲ್ಲರಿಗೆ ಕೂಡ ಒಂದೊಂದು ಪ್ರಾಬ್ಲಮ್. ಆದರೆ ಅಮ್ಮ ನನ್ನ ಹತ್ರ ಹೇಳಿದ್ರು, 1% ಆದರೂ ಪರವಾಗಿಲ್ಲ, ಇರಲಿ ವೆಂಟಿಲೇಟರ್, ಯಾಕೆಂತ ಹೇಳಿದರೆ ನನಗೆ ತಾಳಿ ಹಾಕ್ಬೋದಲ್ವಾ ಅಂತ. ಅದಕ್ಕೆ ಹೇಳೋದು, ಒಂದು ಹೆಂಗಸಿಗೆ ಉಂಟಲ್ಲ, ಗಂಡ ಅಂತ ಹೇಳುವ ವ್ಯಕ್ತಿ ಉಂಟಲ್ಲ, ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳುವ ನಿಮಗೆ ಗೊತ್ತಿರಲಿಕ್ಕಿಲ್ಲ, ನನಗೆ ಗೊತ್ತು ಎಷ್ಟು ಇಂಪಾರ್ಟೆಂಟ್ ಅಂತ. ಹಾಗಾಗಿ ಇನ್ನು ಮುಂದೆ ಅಂತ ಮಾತು ನಿಮ್ಮ ಬಾಯಿಂದ ಬರಬಾರ್ದು ಯಾವತ್ತು. ಆ ಮಾತುಂಟಲ್ಲ ನನ್ನ ಫೋನಲ್ಲಿ ಇವತ್ತು ಕೂಡ ರೆಕಾರ್ಡ್ ಆಗಿದೆ ನೀವು ಮಾತಾಡಿದ್ದು. ಯಾವಾಗ ಬೇಕಾದರೂ ನನಗೆ ಅದನ್ನು ಪ್ಲೇ ಮಾಡ್ಬೋದಿತ್ತು, ನಾನು ಮಾಡಲಿಲ್ಲ ಅಂತ ಕೆಲಸ. ಇರಲಿ, ಯಾರೋ ಒಬ್ಬ ಹೇಳಿದ ಅಂತ, ಅದಕ್ಕೆ ನಾನು ಟೆನ್ಷನ್ ಮಾಡಬಾರ್ದು ಅಂತ. ಆದರೂ ಕೂಡ ನನಗೆ ಟೆನ್ಷನ್ ಆಗಿದೆ ಸ್ವಲ್ಪ ದಿವಸ ಈ ಒಂದು ಮಾತಿನಿಂದ. ನನಗೆ ಉಂಟಲ್ಲ ಆ ಒಂದು ಮಾತು ಎಷ್ಟು ಬೇಸರ ಆಯಿತು ಅಂತ ಹೇಳಿದರೆ, ತುಂಬ ದಿವಸದಿಂದ ಇದು ಕೊರಗುತ್ತಾ ಆಯಿತು ಮನಸ್ಸಲ್ಲೇಯ, ಒಂಥರ ನೋವು ನನಗೆ, ಆ ರೀತಿ ಮಾತಾಡಿದ್ರಲ್ವಾ ಅಂತ. ನನಗೆ ಸಾಯ್ಬೇಕು ಅಂತ ಏನೋ ಆಸೆ ಇಲ್ಲ, ಆದರೆ ನಾನು ನನ್ನ ಯಜಮಾನ್ರ ಹತ್ರ ಜಾಸ್ತಿಯಾಗಿ ಹೇಳುವ ಮಾತು, ನಿಮಗೆ ಏನಾದರೂ ಆಗುವುದಕ್ಕಿಂತ ಒಂದು ದಿವಸ ಮೊದಲಾದರೂ ನನಗೇನಾದರೂ ಆಗಬೇಕು ಅಂತ. ಯಾಕೆಂತ ಹೇಳಿದರೆ ಅವರಿಲ್ಲದ ಒಂದು ಲೈಫ್ ಉಂಟಲ್ಲ, ನನಗೆ ಯೋಚನೆ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಎಲ್ಲ ಹೆಂಗಸರಿಗೆ ಕೂಡ ಅಷ್ಟೇ, ಗಂಡ ಅಂತ ಹೇಳುವ ವ್ಯಕ್ತಿ ಅಷ್ಟು ಮುಖ್ಯ ಒಂದು ಮದುವೆಯಾದ ಹೆಣ್ಣಿಗೆ. ಹಾಗಾಗಿ ಅದು ತುಂಬ ಹೇಳಿದರೆ ತುಂಬ ಮನಸ್ಸಿಗೆ ಹರ್ಟ್ ಆಗಿದೆ ನನಗೆ. ಈ ವರ್ಷದಲ್ಲಿ ಆದ ತುಂಬ ಮನಸ್ಸಿಗೆ ಚುಚ್ಚಿದ ಮಾತು ಅಂತ ಹೇಳಿದರೆ ಇದೇ ನನಗೆ.
ಇನ್ನೊಂದು ವಿಚಾರ ಏನಾಯಿತು ಅಂತ ಹೇಳಿದರೆ, ಈ ವರ್ಷದಲ್ಲಿ ಆದ ಘಟನೆ ಅಂತ ಹೇಳಿದರೆ, ನನಗೆ ಅದು ಕೂಡ ಬೇಸರ ಆದ ವಿಷಯ ಅಂತ ಹೇಳಿದರೆ, ನನ್ನ ಯಜಮಾನರಿಗೆ ಒಂದು ಫೋನ್ ಕಾಲ್ ಬರ್ತದೆ. ಹಾಗೆ ಇಬ್ಬರ ನಡುವೆ ತುಂಬ ಹೊತ್ತು ಮಾತುಕತೆ ಆಗ್ತದೆ. ಮಾತುಕತೆ ಆಗಿ ಅಲ್ಲಿ ಆ ವ್ಯಕ್ತಿ ನನ್ನ ಗಂಡನಿಗೆ ಹೇಳುವ ಮಾತು ನಟ್ಟು ನಾಯ ಅಂತ ಒಂದು ಮಾತು ಬರ್ತದೆ. ತುಳುವಿನಲ್ಲಿ ನಟ್ಟು ನಾಯ ಅಂತ ಹೇಳಿದರೆ ಕನ್ನಡದಲ್ಲಿ ಬೇಡುವವ ಅಂತ ಅರ್ಥ. ಭಿಕ್ಷುಕ ಅಂತ ಹೇಳ್ಬೋದು, ಬೇಡುವ ಅಂತ ಹೇಳ್ಬೋದು, ಏನು ಇಲ್ಲದವನು ಅಂತ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ಅದು ನನಗೆ ತುಂಬ ಹರ್ಟ್ ಆಯಿತು. ಏನಂತ ಹೇಳಿದರೆ, ಒಂದು ವ್ಯಕ್ತಿ ತನ್ನ ಹೆಂಡತಿ ಮಕ್ಕಳನ್ನು, ಹೆಂಡತಿಯನ್ನು ಕೆಲಸಕ್ಕೆ ಕೂಡ ಕಳಿಸದೆ ಒಳ್ಳೆ ರೀತಿಯಲ್ಲಿ ನೋಡ್ತಾನೆ. ಅವನಿಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ರೀತಿಯಲ್ಲಿ ಹೆಂಡತಿ ಮಕ್ಕಳನ್ನು ನೋಡುವ ವ್ಯಕ್ತಿ ನಿಮಗೆ ನಟ್ಟು ನಾಯ ಅಂತ ಕಾಣಿಸ್ಬೋದು. ಆದರೆ ನನ್ನ ದೃಷ್ಟಿಯಲ್ಲಿ ಯಾವತ್ತೂ ನನ್ನ ಗಂಡ ಜಂಟ್ಲ್ಮ್ಯಾನೆಯ. ಹೆಮ್ಮೆಯಿಂದ ಹೇಳ್ತೇನೆ, ನನ್ನ ಗಂಡ ನನಗೆ ಜಂಟ್ಲ್ಮ್ಯಾನೆಯ. ಹಾಗೆ ಅದೊಂದು ಮಾತು ತುಂಬ ಹರ್ಟ್ ಆಯಿತು ನಿಮಗೆ. ನೀವು ಯಾವ ಉದ್ದೇಶದಿಂದ ಅವರನ್ನು ಆ ರೀತಿ ಹೇಳಿದ್ರ ಅಂತ ಗೊತ್ತಿಲ್ಲ ನನಗೆ. ಸ್ವಂತ ಅವರು ದುಡಿತಾರೆ, ಅವರು ತರ್ತಾರೆ ಮಕ್ಕಳಿಗೆ, ಮಕ್ಕಳನ್ನು ನೋಡ್ತಾರೆ, ಹೆಂಡತಿಯನ್ನು ಸಾಕ್ತಾರೆ ಅಂತ ವ್ಯಕ್ತಿ ನಿಮಗೆ ನಿಮ್ಮ ಕಣ್ಣಿಗೆ ಯಾಕೆ ಆ ರೀತಿ ಕಾಣಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಇದೆರಡು ನನ್ನ ಮನಸ್ಸಿಗೆ ಈ ವಿಷಯದಲ್ಲಿ ಮಾತಾಡಲಿಕ್ಕೆ ನನಗೆ ತುಂಬ ಇದೆ, ಆದರೂ ಕೂಡ ಅದನ್ನು ತುಂಬ ಎಳೆಯೋದಿಲ್ಲ, ನನಗೆ ಇಷ್ಟವೇ ಇಲ್ಲ. ಆದರೆ ನನ್ನ ಮನಸ್ಸಿಗೆ ಹರ್ಟ್ ಆದ ಎರಡು ವಿಷಯ ಅಂತ ಹೇಳಿದರೆ ಈ ವರ್ಷದಲ್ಲಿ ಆದದ್ದು ಇದುವೇಯ. ನನಗೆ ಎಷ್ಟು ನೋವು ಮಾಡಿದರೂ ಕೂಡ ನನಗೆ ಅಷ್ಟು ಹರ್ಟ್ ಆಗೋದಿಲ್ಲ. ಆದರೆ ನನ್ನ ಗಂಡನ ವಿರುದ್ಧ ಯಾರಾದರೂ ಒಂದು ಮಾತಾಡಿದರೂ ಕೂಡ ನನಗೆ ತುಂಬ ಹರ್ಟ್ ಆಗ್ತದೆ. ಯಾಕೆಂತ ಹೇಳಿದರೆ ಆ ವ್ಯಕ್ತಿ ಏನು ಅಂತ ನನಗೆ ಗೊತ್ತಲ್ಲ. 12 ವರ್ಷ ನಾನು ಅವರ ಜೊತೆ ಸಂಸಾರ ಮಾಡಿದ್ದೇನೆ, ಹಾಗಾಗಿ ಗೊತ್ತು ನನಗೆ ಆ ವ್ಯಕ್ತಿ ಹೇಗೆ, ಆ ವ್ಯಕ್ತಿಯ ಯೋಚನೆ ಏನು, ಆ ವ್ಯಕ್ತಿಯ ವ್ಯಕ್ತಿತ್ವ ಏನಂತ ಗೊತ್ತು. ಹಾಗಾಗಿ ತುಂಬ ಬೇಸರ ಆಯಿತು ಈ ಒಂದು ಎರಡು ವಿಚಾರಗಳು ನನಗೆ. ಇನ್ನು ಕೆಲವರು <clears throat> ನಾನೇನಾದರೂ ಹೇಳಿದರೆ ಅದರ ಬಗ್ಗೆ ಆಲೋಚನೆ ಮಾಡುವವರು ತುಂಬ ಜನರಿದ್ದಾರೆ. ಯಾರಾಗಿರ್ಬೋದು ಹೇಳಿದ್ದು, ಯಾವ ವ್ಯಕ್ತಿ ಆಗಿರ್ಬೋದು ಅಂತ. ನಾನು ಯಾವ ವ್ಯಕ್ತಿ <clears throat> ಯಾವುದು ಅಂತ ಅಲ್ಲ ಇಲ್ಲಿ ಮುಖ್ಯ. ಈ ಮಾತು ಆಡಬಾರ್ದಿತ್ತು ಅಂತ ಹೇಳೋದು ನನ್ನ ಅಷ್ಟೇ ಉದ್ದೇಶ ಆಗಿತ್ತು. ಅಲ್ಲದಿದ್ದರೆ ಏನು ಹೇಳೋದು, ಆ ಕಥೆಯನ್ನು ದೊಡ್ಡದು ಮಾಡುವಂಥ ಉದ್ದೇಶ ಅಲ್ಲ. ಈ ಮಾತು ಬರಬಾರ್ದು ಇನ್ನು ಯಾರ ಬಾಯಲ್ಲಿ ಕೂಡ ಅಂತ ಹೇಳಿದೆ ಅಷ್ಟೇ. ಇದು ನಮ್ಮ ಫ್ಯಾಮಿಲಿಯಿಂದ ಹೊರಗಿನವರು ಕೂಡ ಆಗಿರ್ಬೋದು. ನೀವು ಅಂದ್ಕೊಳ್ಬೋದು ಫ್ಯಾಮಿಲಿಯವರು ಅಂತ. ಫ್ಯಾಮಿಲಿಯಿಂದ ಹೊರಗಿನವರು ಕೂಡ ಆಗಿರ್ಬೋದು. ಯಾರೋ ಒಂದು ವ್ಯಕ್ತಿ ಹೇಳಿದರು, ಅದನ್ನು ನಾನಿಲ್ಲಿ ಅದಕ್ಕೆ ಆನ್ಸರ್ ಮಾಡಿದೆ ಅಷ್ಟೇ. ಅವತ್ತು ನನಗೆ ಆನ್ಸರ್ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ಇವತ್ತು ಆನ್ಸರ್ ಮಾಡಿದೆ. ಯಾವುದೇ ಒಂದು ವ್ಯಕ್ತಿಯನ್ನುಂಟಲ್ಲ ನೋಡಿ ನಾವು ಯಾವತ್ತೂ ಜಡ್ಜ್ ಮಾಡಬಾರ್ದು ಅಲ್ವಾ? ಒಂದು ಅವನ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರಬೇಕು, ಗೊತ್ತಿದ್ದು ಜಡ್ಜ್ ಮಾಡಬೇಕೇ ವಿನಃ ಗೊತ್ತಿಲ್ಲದೆ ಜಡ್ಜ್ ಮಾಡಬಾರ್ದು. ಹಾಗೆ ಅದು ಈ ವರ್ಷದಲ್ಲಿ ಆದ ನನ್ನ ಎರಡು ಕಹಿ ಘಟನೆಗಳು ಇದು.
ಹಾಗೆ ಈ ವರ್ಷದ ಲಾಸ್ಟಿಗೆ ಉಂಟಲ್ವಾ, ನನಗೆ ಮನಸ್ಸಿಗೆ ಖುಷಿಯಾಗುವಂತಹ ವಿಷಯ ಕೂಡ ಆಗಿದೆ. ನನಗೆ ಮತ್ತು ನನ್ನ ಯಜಮಾನರು ತುಂಬ ಏನು ಹೇಳೋದು, ಸ್ವಲ್ಪ ವರ್ಷದಿಂದ ಕಾಯ್ತಾ ಇದ್ವಿ ಆ ಒಂದು ದಿವಸ ಯಾವಾಗ ಬರ್ತದೆ ಅಂತ. ಆ ದಿವಸ ಬಂದಿದೆ ನಮಗೆ. ಅದು ನನಗೆ ಈ ವರ್ಷದಲ್ಲಿ ಆದ ತುಂಬ ಖುಷಿ ವಿಷಯ. ಆ ಖುಷಿ ವಿಷಯ ಶೇರ್ ಮಾಡ್ತೇನೆ ಒಂದು ದಿವಸ, ಇವತ್ತು ಬೇಡ ಅಷ್ಟೇ. ಇಷ್ಟು ಹೇಳಿ ಇವತ್ತಿದೊಂದು ಚಿಕ್ಕ ವ್ಲಾಗ್ ಮನಸ್ಸು ಬಿಚ್ಚಿ ಮಾತಾಡಿದೆ ಅನಿಸ್ತದೆ. ಇನ್ನೂ ಕೂಡ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ನನಗೆ ಆಸೆ ಇದೆ, ಆದರೆ ಎಲ್ಲ ಕೂಡ ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಎಲ್ಲ ವೀಡಿಯೋಸ್ ನೋಡ್ತಾರೆ, ನಂದು ಫ್ಯಾಮಿಲಿ ನೋಡಿಸ್ತಾರೆ, ನೆರೆಕರೆಯವರು ನೋಡ್ತಾರೆ. ಹಾಗೆ ಯಾರು ಕೂಡ ಮತ್ತೆ ಅದನ್ನು ಚರ್ಚೆ ಮಾಡುವಂಥ ವಿಷಯ ಆಗಿರಬಾರ್ದು. ಹಾಗಾಗಿ ಇಲ್ಲಿಗೆ ಈ ವಿಷಯ ನಿಲ್ಲಿಸಿ ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you. ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್ ಹೇಳಲಿಕ್ಕೆ ಮರ್ತು ಬಿಟ್ಟೆ. ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಮುಂದಿನ ಹೊಸ ವರ್ಷದಲ್ಲಿ ಸಿಗ್ತಾ ಇದ್ದೇನೆ. Thank you.